NCIB ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಭಾರತಕ್ಕೆ ಭೇಟಿ ನೀಡುವಂಥ ವಿದೇಶಿ ಪ್ರವಾಸಿಗರು ಇಲ್ಲಿನ ಬಗೆ ಬಗೆಯ ಆಹಾರಗಳನ್ನು ಸವಿಯೋದಕ್ಕೆ ಇಷ್ಟಪಡ್ತಾರೆ. ಇತ್ತೀಚೆಗೆ ಬ್ರಿಟನ್ ಇನ್ಫ್ಲೂಯೆನ್ಸರ್ ಸ್ಯಾಮ್ ಪೆಪ್ಪರ್ ಭಾರತಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಮಲು ಭರಿಸುವಂಥ ಬಾಂಗನ್ನು ಸೇವಿಸಿದ್ದಾರೆ. ಇದರಿಂದ ಹೊಟ್ಟೆ ನೋವು ಮತ್ತು ತೀವ್ರ ಹೊಟ್ಟೆ ತೊಳಸುವಿಕೆ ಸಮಸ್ಯೆ ಕಾಣಿಸಿಕೊಂಡಿದ್ದು, ಭಾಂಗ್ ಲಸ್ಸಿ ತಂದ ಎಡವಟ್ಟಿನಿಂದಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಕುರಿತ ವಿಡಿಯೋ ಒಂದು ಇದೀಗ ಸಖತ್ತು ವೈರಲ್ ಆಗ್ತಾ ಇದೆ. ನಮ್ಮ ಭಾರತದಲ್ಲಿ ವಿವಿಧ ರುಚಿಗಳನ್ನು ಒಳಗೊಂಡಿರುವಂಥ ಬಗೆ ಬಗೆಯ ಅಡುಗೆ ಆಹಾರಗಳಿದ್ದು, ಈ ವೆರೈಟಿ ಫುಡ್ಗಳನ್ನು ಸವಿಬೇಕು ಅಂತಾನೆ ನಮ್ಮ ದೇಶಕ್ಕೆ ಪ್ರವಾಸಿಗರು ಬರ್ತಾ ಇರ್ತಾರೆ. ವಿದೇಶಿ ಪ್ರವಾಸಿಗರಂತೂ ಭಾರತದ ಆಹಾರವನ್ನು ಬಾಯಿ ಚಪ್ಪರಿಸಿಕೊಂಡು ತಿಂತಾರೆ. ಅದೇ ರೀತಿಯಾಗಿ ಇತ್ತೀಚೆಗೆ ಭಾರತಕ್ಕೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಇದೇನೋ ವಿಶೇಷ ಪಾನೀಯ ಇರಬಹುದು ಅಂತ ತಿಳ್ಕೊಂಡು ಬ್ರಿಟಿಷ್ ಇನ್ಫ್ಲೂಯೆನ್ಸರ್ ಸ್ಯಾಮ್ ಪೆಪ್ಪರ್ ಗಾಂಜಾ ಎಲೆ, ಮಸಾಲೆ ಪದಾರ್ಥ ಹಾಗೂ ಹಾಲಿನಿಂದ ತಯಾರಿಸುವಂಥ ಅಮಲು ಭರಿಸುವಂಥ ಭಾಂಗ್ ಲಸ್ಸಿಯನ್ನು ಸೇವಿಸಿದ್ದು, ಇದರಿಂದ ಫುಡ್ ಪಾಯ್ಸನ್ ಉಂಟಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಕುರಿತ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ NCIB times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.